ವಿಜಯಕುಮಾರ್ ಕೊಡಿಯಾಲ್ಬೈರ್ ಅವರ ಅವರು ಎಂ ಎನ್ ಆರ್ ಪ್ರೊಡಕ್ಷನ್ ಸಂಸ್ಥೆಯ ಬ್ಯಾನರ್ನ ಚಿತ್ರವನ್ನು ನಿರ್ದೇಶಿಸುವುದು ನಮಗೆಲ್ಲ ಹೆಮ್ಮೆಯ ವಿಚಾರ.
Dr ಭಟ್ರ ಈಗಾಗಲೇ ಹೇಳಿದಂತೆ ವೇದ ಮತ್ತು ವಿಜ್ಞಾನದ ಒಂದು ಸಂಘರ್ಷ ಅಂತ ಹೇಳಿ ಅಲ್ಲ, ಒಂದು ವಿಜ್ಞಾನವೂ ಬೇಕು ವೈದಿಕವೂ ಬೇಕು ಹೇಳುವಂಥ ಒಂದು ಸುಂದರ ಸಂದೇಶವನ್ನು ಹೊತ್ತಂಥ ಸಿನಿಮಾ. ಎಲ್ಲ ದಿನಗಳಲ್ಲಿ ಎಲ್ಲ ಹಾಸ್ಯ ಕಲಾವಿದರು ಒಟ್ಟಿಗೆ ಬೇಕು. ಇದಕ್ಕೆ ಒಂದು ಮೆಂಟಲ್ ಹಾಸ್ಪಿಟಲ್ ಸಬ್ಜೆಕ್ಟ್ ಆದ್ದರಿಂದ ಎಲ್ಲ ಕಲಾವಿದರು ಆ ಪ್ರತಿ ದೃಶ್ಯಕ್ಕೆ ಬೇಕಾಗ್ತದೆ. ಈ ಸಿನಿಮಾ ಒಂದು ವಿಭಿನ್ನ ಸಿನಿಮಾ. ಏನಂತ ಹೇಳಿದರೆ ಇದರಲ್ಲಿ ದೈವಾರಾಧನೆ, ಟ್ರೆಡಿಷನ್ ಆ ಥರ ಯಾವುದು ಇರೋದಿಲ್ಲ. ಔಟ್ ಆ್ಯಂಡ್ ಔಟ್ ಕಾಮಿಡಿ ಇದು.
ಬ್ರಹ್ಮ ದೀಪಂ ಜ್ಯೋತಿ ಸನಾತನ ದೀಪೇನ ಹರತೆ ಪಾಪಂ ಸಂಧ್ಯಾ ಜ್ಯೋತಿರ್ನಮೋಸ್ತುತೇ.
ಓಂ ಜಾತವೇದಸೆ ಸೋಮ ಸೋಮವರಾತಿ ಯಥೋ ನಿದಹಾತಿ ವೇದಾಃ ಸನಃ ಪರಶತತಿ ದುರ್ಗಾಣಿ ವಿಶ್ವಾಃ ನಾವೇವ ಸಿಂಧುಂ ದುರಿತಾತ್ಯಗ್ನಿಃ ಸುದಿನಂತ ದೇವಾ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ.
ಸೋಮ ಸೋಮವರಾತಿ ಯಥೋ ನಿದಾಹಾತಿ ವೇದಾಃ ನಾವೇ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇ ಅಂಗ್ರಿಗಂ ಸ್ಮರಾಮಿ. ನಮಃ ಸರ್ವಸುರಾಧೀಶ ನಮಸ್ತೆ ಪಾರ್ವತೀಪತೆ ನಮಸ್ತೆ ವೃಷಭಾರೂಢ ಮಂಜುನಾಥಾಯ ತೇ ನಮಃ. ವಂದೇ ಹರಂ ವರದ ಶೂಲಕಫಾಲಹಸ್ತಂ ಸಾಭೀತಿಮದ್ಭುತಯೋದ್ಭವದೇಹಕಾಂತ್ಯ ಭಾನೂರ್ಪುಷ್ಟಗತಯಾ ನಿಜವಾಮಹಸ್ತನ್ಯಸ್ತಾರುಣೋತ್ಪಲಯುಜ ಪರಿರಬ್ಧದೇಹಂ.
ಓಂ ಚಕ್ರಂ ಕಮಂಡಲುಮತಾ ಭಯಬೋಧಮುದ್ರಾ ಬಿಭ್ರಾಣಂ ಕರಶಂ ರಸಕೂಪ ಸಂಸ್ಥಂ ಬ್ರಹ್ಮಾಚ್ಯುತೇಶ್ವರ ತನುಂ ಸುರಸಿದ್ಧವಂದ್ಯಂ ರಾಮಪ್ರಪೂಜಿತ ವಿಭೋ ಭಜ ಮಂಜುನಾಥಂ. ನಮಃ ಸರ್ವಸುರಾಧೀಶ ನಮಸ್ತೆ ಪಾರ್ವತೀಪತೆ ನಮಸ್ತೆ ವೃಷಭಾರೂಢ ಮಂಜುನಾಥಾಯ ತೇ ನಮಃ. ಓಂ ಯಾಸಾ ಪದ್ಮಾಸನಸ್ಥಃ ವಿಪುಲಕಟಿತಟೇ ಪದ್ಮಪತ್ರಾತಾಕ್ಷಿ ಗಂಭೀರ ಆವರ್ತನಾಭಿಃ. ಮಂಜುನಾಥನ ಸನ್ನಿಧಾನದಲ್ಲಿ ವಿಶೇಷವಾಗಿ ಆ ಕ್ಯಾಮರಾ ಪೂಜೆ ಮಾಡಿ ವಿಶೇಷವಾದಂತಹ ಆ ಡಾಕ್ಟ್ರ ಭಟ್ರ ಅನ್ನುವಂತಹ ಒಂದು ವಿಶೇಷವಾದಂತಹ ಚಲನಚಿತ್ರವನ್ನು ಆರಂಭ ಮಾಡುವುದು ಅನ್ನುವಂತಹ ಉದ್ದೇಶದಿಂದ ಮುಹೂರ್ತವನ್ನು ಒಡೆಯ ಮಂಜುನಾಥನ ಸನ್ನಿಧಾನದಲ್ಲಿ ಮಾಡುವುದು ಮಾಡಬೇಕು ಅಂತ ಎಲ್ಲ ಆ ಚಲನಚಿತ್ರಕ್ಕೆ ಸಂಬಂಧಪಟ್ಟವರು, ರೈಟರ್, ಡೈರೆಕ್ಟರ್ ಎಲ್ಲ ಸೇರಿಕೊಂಡು ಸಂಕಲ್ಪ ಮಾಡಿದ್ದೇವೆ. ಮಾಡಿದಂತಹ ಸಂಕಲ್ಪವನ್ನು ಮಂಜುನಾಥ ದೇವರು ಸಂತೋಷದಿಂದ ಸ್ವೀಕರಿಸಿ ಮಂಜುನಾಥನ ಸನ್ನಿಧಾನದಲ್ಲಿ ಏನೆಲ್ಲ ಚಿತ್ರದ ಮುಹೂರ್ತ ಆಗಿದೆಯೋ ಎಲ್ಲವೂ ಕೂಡ ಜಯಗಳಿಸಿ ವಿಜೃಂಭಣೆಯನ್ನು ಆಚರಿಸುತ್ತಾ ಉಂಟು.
ಆದ ಆದ್ದರಿಂದ ವಿಶೇಷವಾಗಿ ಶಿವದೂತ ಗುಳಿಗಾಗಲಿ ಅಥವಾ ಆ ಮಾಸ್ಟ್ರ ಎಲ್ಲ ಚ ಒಂದು ನಾಟಕ ಆಗಲಿ ಎಲ್ಲ ವಿಜೃಂಭಣೆಯಿಂದ ನಡೀತಾ ಉಂಟು. ಆದ್ದರಿಂದ ಇತ್ತೀಚೆಗೆ ಒಂದು ಬಿಡುಗಡೆಯಾದಂತಹ ಆ ಚಲನಚಿತ್ರಗಳು ನೂರು ಕೋಟಿಯ ಒಂದು ವ್ಯವಸ್ಥೆಯನ್ನು ದಾಟಿವೆ. ನಾವು ಹೆಮ್ಮೆಯಲ್ಲಿ ಹೇಳ್ತಾ ಇದ್ದೇವೆ. ಆದ್ದರಿಂದ ಮಾತು ಬಿಡ ಮಂಜುನಾಥ ಅನ್ನುವಂತಹ ವಿಶೇಷವಾದಂತಹ ಉಕ್ತಿಯನ್ನು ಮುಂದಿಟ್ಟುಕೊಂಡು ವಿಶೇಷವಾಗಿ ವೇದ ವರ್ಸಸ್ ವೈದ್ಯ, ಇದು ಎರಡಕ್ಕೂ ಒಂದಕ್ಕೊಂದು ಸಂಬಂಧ. ಆದ್ದರಿಂದ ವೈದ್ಯರು ಶಸ್ತ್ರಚಿಕಿತ್ಸೆಯಲ್ಲಿ ಮನುಷ್ಯನನ್ನು ಸರಿ ಮಾಡ್ತದೆ, ವೇದ ಶಾಸ್ತ್ರಚಿಕಿತ್ಸೆಯಲ್ಲಿ ಮನುಷ್ಯನನ್ನು ಸರಿ ಮಾಡುವಂತಹ ವ್ಯವಸ್ಥೆಯನ್ನು ಮಾಡ್ತಾರೆ. ಆದ್ದರಿಂದ ವಿಶೇಷವಾಗಿ ವಿಜಯಣ್ಣ ಒಂದು ಆರು ತಿಂಗಳು ಮೌನವಾಗಿದ್ದರೆ ಏಳನೇ ತಿಂಗಳಲ್ಲಿ ಒಂದು ಧಮಾಕ ಉಂಟು ಅಂತ ಲೆಕ್ಕ ಅವರ ನಿರ್ದೇಶನದ್ದು ನಾವು ಕಂಡುಕೊಂಡಂತಹ ಸತ್ಯ ಅದು. ಆದ್ದರಿಂದ ವಿಶೇಷವಾಗಿ ಆ ತುಳುನಾಡಿನ ಹೆಮ್ಮೆಯ ಎರಡು ಕಣ್ಣುಗಳನ್ನು ಮುಂದಿಟ್ಟುಕೊಂಡು ತ್ರಿನೇತ್ರಧಾರಿ ಅಂತ ಮೂರನೇ ಕಣ್ಣಿನ ಪರಮಾತ್ಮನ ಹತ್ರ ನಾವು ಪ್ರಾರ್ಥನೆ ಮಾಡುವಂಥದ್ದು. ಹಾಗಾದರೆ ವಿಶೇಷವಾಗಿ ಆ ಚಲನಚಿತ್ರ ಯಶಸ್ಸು ಕಾಣಬೇಕು. ಈ ಮಧ್ಯೆ ಏತನ್ಮಧ್ಯೆ ಬರುವಂತಹ ಏನೆಲ್ಲ ವಿಘ್ನ ವಿಡೂರಗಳು ಬರಲಿಕ್ಕಿವೆಯೋ ಎಲ್ಲವನ್ನೂ ಕೂಡ ದೇವರು ಪರಿಮಾರ್ಜನೆ ಮಾಡಿಕೊಡ್ಬೇಕು. ಗಣೇಶನ ವಿಶೇಷವಾಗಿ ನಿರ್ವಿಘ್ನತೆಯನ್ನು ದೂರ ಮಾಡು, ವಿಘ್ನವನ್ನು ದೂರ ಮಾಡುವಂತಹ ಗಣೇಶನ ತಿಂಗಳು ಇವತ್ತಿನ ಆರಂಭ. ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಪಾಡ್ಯ, ಇನ್ನು ಮೂರು ದಿವಸದ ನಂತರ ಚೌತಿ ಬರ್ತದೆ. ಆದ್ರಿಂದ ಆ ಗಣಪತಿಯನ್ನು, ದುರ್ಗೆಯನ್ನು, ಮಂಜುನಾಥ ದೇವರನ್ನು, ಕಲಾಮಾತೆಯನ್ನು, ಸರಸ್ವತಿಯನ್ನು ಸ್ಮರಣೆ ಮಾಡಿಕೊಂಡು ಮಾಡುವಂತಹ ಮುಹೂರ್ತವನ್ನು ದೇವರು ಚಂದಗಾಣಿಸಿಕೊಟ್ಟು ಇದಕ್ಕೆ ಸಂಬಂಧಪಟ್ಟಂತಹ ಏನೆಲ್ಲ ಟೆಕ್ನಿಷಿಯನ್ ಆಗಲಿ, ಕ್ಯಾಮರಾಮ್ಯಾನ್ ಆಗಲಿ, ಎಲ್ಲ ಎಲ್ಲರಿಗೂ ಕೂಡ ಆರೋಗ್ಯವನ್ನು ಕೊಡಬೇಕು. ಫಲಿತಾಂಶದಲ್ಲಿ ಆ ಭಗವಂತನ ಅನುಗ್ರಹದಿಂದ ನೂರು ಕೋಟಿಗೂ ಮಿಕ್ಕಿದಂತಹ ಲಾಭಾಂಶ ಈ ಚಲನಚಿತ್ರದಲ್ಲಿ ಬರಲಿ ಅಂತ ನಾವೆಲ್ಲ ಪ್ರಾರ್ಥನೆ ಮಾಡಿಕೊಂಡು, ಈ ಪ್ರಾರ್ಥನೆ ಖಂಡಿತವಾಗಿಯೂ ಕೂಡ ಮಂಜುನಾಥ ದೇವರು ಸ್ವೀಕಾರ ಮಾಡಿಕೊಳ್ತಾನೆ. ಇದರ ಹೆಡ್ಡಿಂಗ್ಗೆ ಭಟ್ರ ಅಂತ. ಹಾಗಾದ್ರೆ ಭಟ್ರು ಮಾಡಿದಂತಹ ಪ್ರಾರ್ಥನೆಯನ್ನು ಖಂಡಿತವಾಗಿಯೂ ಕೂಡ ಪರಮಾತ್ಮ ಸ್ವೀಕಾರ ಮಾಡ್ತಾನೆ ಅನ್ನುವಂಥದ್ದು ಸತ್ಯ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಒಡೆಯ ಮಂಜುನಾಥನಿಗೆ ಎಲ್ಲ ಭಾರವನ್ನು ಹಾಕಿಕೊಂಡು ನಿಮ್ಮೆಲ್ಲರ ಕುಲದೇವರನ್ನು, ಗ್ರಾಮದೇವರನ್ನು, ನಾಗದೇವರನ್ನು, ದೈವದೇವರನ್ನು, ಗುರು ಹಿರಿಯರನ್ನು, ಕಳೆದು ಹೋದಂತಹ ಪಿತೃದೇವತೆಗಳನ್ನೆಲ್ಲ ಸ್ಮರಿಸಿಕೊಂಡು ಇಷ್ಟು ಸತ್ಕರ್ಮದ ಪ್ರಾರ್ಥನೆಯನ್ನು ಮಾಡಿದ್ರಿಂದ ಮಂಜುನಾಥ ದೇವರು ನನ್ನ ಪ್ರಾರ್ಥನೆಯನ್ನು ಬಿಡದೆ ಹಿಡ್ಕೊಂಡು ನಮಗೆ ಅನುಗ್ರಹ ಮಾಡಿದ್ದು ಹೌದು ಅನ್ನುವಂಥ ಅಮೃತವಾಕ್ಯವನ್ನು ನಿತ್ಯಾನಂದ ಸ್ವಾಮಿಗಳೊಟ್ಟಿಗೆ ಮಂಜುನಾಥ ದೇವರು ಕೂಡ ಅನುಗ್ರಹ ಮಾಡಬೇಕು ಅಂತ ಪರಮಾತ್ಮನ ಸನ್ನಿಧಾನದಲ್ಲಿ ಭಕ್ತಿ ಶ್ರದ್ಧೆಯಿಂದ ಪ್ರಾರ್ಥನೆ ಮಾಡುವಂಥದ್ದು. ಗೋವಿಂದಾನಿ ಗೋವಿಂದ.
ತದೇವ ಲಗ್ನಂ ಸುದಿನಂ ತದೇವ ತದೇವ
ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೇ ಧೇಂಗ್ರಂಗ್ರಾಮಿ
ಲಕ್ಷ್ಮೀಪದೇ ತೇ ಸ್ಮರಾಮಿ. ಕರ್ಮಣಃ ಸುಮುಹೂರ್ತಮಸ್ತು.
ದೀಪ.
ಪರಿದಬ್ಧದೇಹಂ ಪರಿದಬ್ಧದೇಹಂ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ
ದೇವ ವಿದ್ಯಾ.
ಮುಖ್ಯವಾಗಿ ಅರ್ಚಕರಾದರೂ ಕೂಡ ನಮಗೂ ಕೂಡ ಮನೋರಂಜನೆ ಬೇಕು. ಆದ್ರಿಂದ ನಾವು ಕೂಡ ಚಲನಚಿತ್ರವನ್ನೆಲ್ಲ ನೋಡಿದೆವು. ಒಳ್ಳೊಳ್ಳೆ ಚಲನಚಿತ್ರಕ್ಕೆ ತುಳುನಾಡಿನ ಜನರು ಯಾರೂ ಸೋಲಿಸಲಿಲ್ಲ. ಆದ್ರಿಂದ ವಿಶೇಷವಾಗಿ ಭಟ್ರಿಗೆ ಮತ್ತು ಚಲನಚಿತ್ರಕ್ಕೆ ಹತ್ತಿರವಾದಂತಹ ಸಂಬಂಧ. ದೇವದಾಸ್ ಕಾಪಿಕಾಡ್ರು ಮಾಡಿದಂತಹ ಚಾಲಿಪೋಲಿಲು ನೋಡಿದ್ದೇವೆ. ಅದರಲ್ಲಿ ಕೊನೆಗೆ ವಿಲನ್ ಭಟ್ರೆ, ಇದೆಲ್ಲ ನಾವು ನೋಡಿದ್ದೇವೆ. ಆದ್ರಿಂದ ವಿಶೇಷವಾಗಿ ನಾವು ವಿಲನ್ ಅಲ್ಲ, ಆದರೆ ನಾವು ಮನೋರಂಜನೆಯ ಬಗ್ಗೆ ಹೇಳಿ. ಚಲನಚಿತ್ರ ಅಂತ ಹೇಳಿದ್ರೆ ಮನೋರಂಜನೆ ಅಲ್ವಾ ವಿಜಯಣ್ಣ? ಆದ್ರಿಂದ ಇಡೀ ಸಂಸ್ಥೆಗೆ ದೇವರು ಆಯುರಾರೋಗ್ಯವನ್ನು ಕೊಟ್ಟು ಒಳ್ಳೆಯದು ಮಾಡಿ ನಡೆಸ್ತಾರೆ. ರಾಜಣ್ಣ ನಿಮಗೆ ಆಶೀರ್ವಾದ.
Ready sir. Rolling.
ಶ್ರೀ ಕದ್ರಿ ಮಂಜುನಾಥ ಸ್ವಾಮಿ ಹಾಗೂ ಸರಾವು ಮಹಾಗಣಪತಿ ದೇವಿ ಮಂಗಳಾದೇವಿಯ ಆಶೀರ್ವಾದದೊಂದಿಗೆ ಎಂ ಎನ್ ಆರ್ ಪ್ರೊಡಕ್ಷನ್ ಸಂಸ್ಥೆಯು ಎರಡು ಸಾವಿರದ ಒಂಬತ್ತರಂದು ಆರಂಭಗೊಂಡು ಜೋಗುಳ ಎಂಬ ಮೇಘ ಧಾರಾವಾಹಿಯನ್ನು ಕಿರುತೆರೆಗೆ ಅರ್ಪಿಸಿರುತ್ತದೆ. ವಿನು ಬಳಂಜ ಅವರ ನಿರ್ದೇಶನದಲ್ಲಿ ಸುಮಾರು ಆರುನೂರು ಕಂತುಗಳನ್ನು ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಿರುತ್ತದೆ. ಈ ಧಾರಾವಾಹಿಯು ಜನಮೆಚ್ಚುಗೆಯನ್ನು ಪಡೆದಿರುತ್ತದೆ. ಹಾಗೆಯೇ ಪ್ರತಿಭಾವಂತ ನಿರ್ದೇಶಕರಾದಂಥ ಎಂ ಡಿ ಶ್ರೀಧರ್ ಅವರ ನಿರ್ದೇಶನದಲ್ಲಿ ಗಲಾಟೆ ಎನ್ನುವಂಥ ಒಂದು ಕನ್ನಡ ಚಲನಚಿತ್ರ ನಿರ್ಮಾಣವಾಗಿರುತ್ತದೆ. ಇದರಲ್ಲಿ ಪ್ರಜ್ವಲ್ ದೇವರಾಜ್ ಹಾಗೂ ಬಹು ತಾರಾಗಣ ನಿರ್ಮಾಣದಲ್ಲಿ ಭಾಗಿಯಾಗಿರುವುದು ಎಮ್ ಎನ್ ಆರ್ ಪ್ರೊಡಕ್ಷನ್ ಲಾಂಛನದ ಮೊದಲನೆಯ ಚಲನಚಿತ್ರವಾಗಿರುತ್ತದೆ. ಎಮ್ ಎನ್ ಆರ್ ಪ್ರೊಡಕ್ಷನ್ ಸಂಸ್ಥೆ ತುಳುನಾಡಿನ ಸಂಸ್ಥೆ ಆಗಿರುವುದರಿಂದ ತುಳು ಭಾಷೆಯನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಇದೀಗ ಸಿನಿಮಾವನ್ನು ತುಳು ಭಾಷೆಯಲ್ಲಿ ನಿರ್ಮಿಸಲು ಉತ್ಸುಕವಾಗಿದೆ. ತುಳು ರಂಗಭೂಮಿಯ ಕ್ರಿಯಾಶೀಲ ಹಾಗೂ ವಿಭಿನ್ನ ಯೋಜನೆಯ ನಿರ್ದೇಶಕರಾದಂಥ ಶ್ರೀ ವಿಜಯಕುಮಾರ್ ಕೊಡಿಯಾಲ್ಬೈಲ್ ಅವರ ಕತೆ, ಸಂಭಾಷಣೆ ಹಾಗೂ ನಿರ್ದೇಶನದಲ್ಲಿ ಡಾಕ್ಟ್ರಾ ಭಟ್ರಾ ಎನ್ನುವ ತುಳು ಸಿನಿಮಾ ಹಾಸ್ಯಮಯ ಸಿನಿಮಾ ನಿರ್ಮಾಣವಾಗಲಿದೆ. ಚಿತ್ರದ ಮುಹೂರ್ತ ಸಮಾರಂಭವು ಇಂದು ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಿಯಲ್ಲಿ ನಡೆಯಿತು. ವಿಜಯಕುಮಾರ್ ಕೊಡಿಯಾಲ್ಬೈಲ್ ಅವರ ಅವರು ಎಂ ಎನ್ ಆರ್ ಪ್ರೊಡಕ್ಷನ್ ಸಂಸ್ಥೆಯ ಬ್ಯಾನರ್ನ ಚಿತ್ರವನ್ನು ನಿರ್ದೇಶಿಸುವುದು ನಮಗೆಲ್ಲ ಹೆಮ್ಮೆಯ ವಿಚಾರ. ಇದೊಂದು ವಿಭಿನ್ನ ಕಥಾ ಹಂದರವನ್ನು ಹೊಂದಿದ್ದು, ವಿಜ್ಞಾನ ಹಾಗೂ ಆಚಾರ ವಿಚಾರಗಳ ಸಂಘರ್ಷದಲ್ಲಿ ಕತೆ ಹೆಣೆಯಲ್ಪಟ್ಟಿರುತ್ತದೆ. ಉತ್ತಮ ಸಂದೇಶದೊಂದಿಗೆ ಸಂಪೂರ್ಣ ಮನೋರಂಜನಾತ್ಮಕ ಚಿತ್ರ ಇದಾಗಿದ್ದು, ತುಳು ಚಿತ್ರರಂಗ ಹಾಗೂ ತುಳು ರಂಗಭೂಮಿಯ ಜನಪ್ರಿಯ ಕಲಾವಿದರ ದಂಡೇ ಈ ಸಿನಿಮಾದಲ್ಲಿದೆ. ಖ್ಯಾತ ಸಂಗೀತ ನಿರ್ದೇಶಕ ಮಣಿಕಾಂತ್ ಕದ್ರಿ ಈ ಚಿತ್ರಕ್ಕೆ ಸಂಗೀತದ ಸಾರಥ್ಯವನ್ನು ವಹಿಸಲಿದ್ದಾರೆ. ಈ ಚಲನಚಿತ್ರ ನಿರ್ಮಾಣದ ನೀವು ನಿರ್ವಹಣೆಯ ಸಂಪೂರ್ಣ ಜವಾಬ್ದಾರಿಯನ್ನು ಪ್ರೇಮ್ ಶೆಟ್ಟಿ ಫಿಲ್ಮ್ನ ಪ್ರೇಮ್ ಶೆಟ್ಟಿ ಸುರತ್ಕಲ್ ಹಾಗೂ ಉದ್ಯಮಿ ಜಯಪ್ರಕಾಶ್ ತುಂಬೆ ಇವರು ವಹಿಸಲಿದ್ದಾರೆ. ತುಳು ಭಾಷೆಗೆ ನಮ್ಮಿಂದ ಏನಾದರೂ ಕೊಡುಗೆ ನೀಡುವ ಉದ್ದೇಶದಿಂದ ಈ ಚಲನಚಿತ್ರ ನಿರ್ಮಾಣ ಮಾಡುತ್ತಿದ್ದೇವೆ. ಈ ಚಲನಚಿತ್ರ ಸಂಪೂರ್ಣ ಹಾಸ್ಯಮಯವಾಗಿದ್ದು ಕುಟುಂಬ ಸಮೇತರಾಗಿ ವೀಕ್ಷಿಸುವ ಚಿತ್ರವಾಗಿ ಮೂಡಿಬರಲಿದೆ. ಆದ್ದರಿಂದ ಈ ಸಿನಿಮಾಕ್ಕೆ ತಮ್ಮೆಲ್ಲರ ಹೆಚ್ಚಿನ ಪ್ರೋತ್ಸಾಹ ಬೆಂಬಲ ದೊರೆತಲ್ಲಿ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆಯ ಚಲನಚಿತ್ರವನ್ನು ಎಂ ಎನ್ ಆರ್ ಪ್ರೊಡಕ್ಷನ್ ಸಂಸ್ಥೆಯಿಂದ ನೀಡಲಿದ್ದೇವೆ. ನಮ್ಮ ಸಂಸ್ಥೆಗೆ ತಮ್ಮೆಲ್ಲರ ಸಂಪೂರ್ಣ ಸಹಕಾರ ಪ್ರೋತ್ಸಾಹ ಇರಲಿ ಎಂದು ನಾನು ಬಯಸ್ತೇನೆ.
ಎರಡು ಸಾವಿರದ ಹನ್ನೊಂದರ ನಂತರ ಒರಿಯರ್ದವ್ರ ಹೆಸರು ನಂತರ ನಾನು ಮದಿಮೆ ಹೇಳುವಂಥ ಚಿತ್ರವನ್ನು ಮಾಡಿದೆ. ಸುಮಾರು ಹತ್ತು ವರ್ಷ ಆಯಿತು ಅದು. ಆ ನಂತರ ಒಂದು ಸಿನಿಮಾ ಮಾಡಬೇಕು ಹೇಳುವಂಥ ಕನಸಿತ್ತು. ಅದು ಸುಮಾರು ಈಗ ಐದು ವರ್ಷದಿಂದ ನಾನು ಗಂಭೀರ ನಾಟಕಗಳತ್ತ ನಾನು ತೆರಳಿದೆ. ನಾನು ಅದು ಶಿವದೂತ ಗುಳಿಗೆ ಆಗಿರಲಿ, ಆವಾಗ ಇವಾಗ ಮಾಡಿದಂಥ ಛತ್ರಪತಿ ಶಿವಾಜಿ ಆಗಿರಲಿ, ಎಲ್ಲ ಗಂಭೀರ ನಾಟಕಗಳಿಂದ ಹೊರಬರಬೇಕಂತೇಳಿ ಸರ್ದೊಂದು ಒತ್ತಾಯ ಇತ್ತು ನನ್ನ ಹತ್ರ, ಒಂದು ಸ ಕಂಪ್ಲೀಟ್ ಹಾಸ್ಯ ಸಿನಿಮಾವನ್ನು ಕೊಡಬೇಕಂತ ಹೇಳುವಂಥದ್ದು. ಈ ಹಿಂದೆ ಸುಮಾರು ಎರಡು ಸಾವಿರದ ಹನ್ನೊಂದರಲ್ಲಿ ನಾನು ಅವರ ಜೊತೆ ಒರಿಯರ್ದ ರೆಸಲ್ ಮಾಡುವಾಗಲೇ ಸಂಪರ್ಕ ಮಾಡಿದ್ದೆ. ಆವಾಗ ಕಾರಣಾಂತರದಿಂದ ಅವರಿಗೆ ಸಾಧ್ಯ ಆಗಲಿಲ್ಲ. ಇವಾಗ ಆ ಕನಸು ನಮ್ಮದು ನೆರವೇರಿದೆ. ಇವಾಗ Dr ಭಟ್ರ ಈಗಾಗಲೇ ಹೇಳಿದಂತೆ ವೇದ ಮತ್ತು ವಿಜ್ಞಾನದ ಒಂದು ಸಂಘರ್ಷ ಅಂತ ಹೇಳಿ ಅಲ್ಲ, ಒಂದು ವಿಜ್ಞಾನವೂ ಬೇಕು ವೈದಿಕವೂ ಬೇಕು ಹೇಳುವಂಥ ಒಂದು ಸುಂದರ ಸಂದೇಶವನ್ನು ಹೊತ್ತಂಥ ಸಿನಿಮಾ. ಸಿನಿಮಾವನ್ನು ನಾನು ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದು ನಿರ್ದೇಶನ ಮಾಡ್ತಾ ಇದ್ದೇನೆ. ಚೀಫ್ ಅಸೋಸಿಯೇಟ್ ಆಗಿ ವಿನಯ್ ಪ್ರೀತಮ್ ಅವರು ತುಂಬ ಕನ್ನಡ ಚಿತ್ರಗಳಲ್ಲಿ ನಿರ್ದೇಶನ ಮಾಡಿದವರು, ಅಸೋಸಿಯೇಟ್ ಆಗಿ ಕೆಲಸ ಮಾಡಿದವರು. ಗುರು ಪ್ರಶಾಂತ್ ರೈ ಅವರು ಈ ಚಲನಚಿತ್ರದ ಛಾಯಾಗ್ರಾಹಕರಾಗಿ ಕೆಲಸ ಮಾಡ್ತಾಯಿದ್ದಾರೆ. ಮಣಿಕಾಂತ್ ಕದ್ರಿ ಈಗಾಗಲೇ ಒಂದು ಮೂರು ಹಾಡುಗಳ ಒಳ್ಳೆ ಹಾಡುಗಳನ್ನು ಸಂಯೋಜನೆ ಮಾಡಿದ್ದಾರೆ. ಕಲಾವಿದರನ್ನು ಇವತ್ತು ಹೆಚ್ಚು ನಾನು ಆಹ್ವಾನಿಸಲಿಲ್ಲ. ಇದರಲ್ಲಿ ಹೇಳಿದರೆ ಸುಮಾರು ಸುಮಾರು ಕಲಾವಿದರ ದಂಡ ಇದರಲ್ಲಿದೆ. ಡಾಕ್ಟ್ರು ಬಂದಿದ್ದಾರೆ, ಗೋಪಿನಾಥ್ ಭಟ್ರು. ಭಟ್ರ ಪಾತ್ರದಲ್ಲಿ ನವೀನ್ ಡಿ ಪಡೀಲ್ ಅವರಿದ್ದಾರೆ. ಆಮೇಲೆ ಹೆಚ್ಚು ಪ್ರತಿಭೆ ಉಳ್ಳಂಥ ಹೊಸ ಕಲಾವಿದರನ್ನು ಇದಕ್ಕೆ ಬಳಸಿಕೊಳ್ತೇವೆ. ಮತ್ತು ಜನಪ್ರಿಯ ಕಲಾವಿದರ ದಂಡು ಕೂಡ ಈ ಸಿನಿಮಾದಲ್ಲಿದೆ. ಒಂದೊಂದು ದೃಶ್ಯಕ್ಕೆ ಮೂವತ್ತು ನಲವತ್ತು ಕಲಾವಿದರು, ಹೆಚ್ಚಿನ ದೃಶ್ಯದಲ್ಲಿ ಅಷ್ಟು ಕಲಾವಿದರು ಭಾಗವಹಿಸುವಂಥ ಒಂದು ಸನ್ನಿವೇಶಗಳು ಇದರಲ್ಲಿದೆ. ಆದ ಕಾರಣ ಈ ಚೌತಿ ನವರಾತ್ರಿಯ TIME ಆದ ನಂತರ ಕಲಾವಿದರು ಸ್ವಲ್ಪ ಬಿಡುಗಡೆಗೊಂಡ ಕೂಡಲೇ ಇದರ ಚಿತ್ರೀಕರಣವನ್ನು ಆರಂಭ ಮಾಡ್ತಾ ಇದ್ದೇವೆ. ಸ್ಕ್ರಿಪ್ಟ್ ವರ್ಕ್ ಈಗಾಗಲೇ ಮುಗ್ದಿದ್ದು, ತುಂಬ ಚೆನ್ನಾಗಿ ಬಂದಿದೆ. ಹಾಸ್ಯ ಹೇಳಿದರೆ ಡೈಲಾಗ್ ಓರಿಯೆಂಟೆಡ್ ಕಾಮಿಡಿ ಅಲ್ಲ ಇದು, ಇನ್ಸಿಡೆಂಟ್ ಕಾಮಿಡಿ ಈ ಸಿನಿಮಾದಲ್ಲಿ ಬರ್ತದೆ. ನೀರ್ಮಾರ್ಗ ಸಮೀಪ ಸುಮಾರು ಮೂವತ್ತು ದಿನಗಳ ಚಿತ್ರೀಕರಣ ಈ ಚಿತ್ರಕ್ಕೆ ನಡೆಯಲಿಕ್ಕಿದೆ. ಒಂದು ವಿಭಿನ್ನ ಸಿನಿಮಾವನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ತುಂಬ ಸಮಯದ ನಂತರ ನಾನು ಚಲನಚಿತ್ರಕ್ಕೆ ಬಂದಿದ್ದೇನೆ. ಆದ ಕಾರಣ ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹವನ್ನು ನಿರೀಕ್ಷೆ ಮಾಡ್ತೇನೆ. ಈ ಚಿತ್ರಕ್ಕೆ ನನಗೆ ಮಾಡಲಿಕ್ಕೆ ರಾಜೇಂದ್ರ ಕುಮಾರ್ ಸರ್ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನನಗೆ ಬೇಕಾದಾಗೆ ಈ ಚಲನಚಿತ್ರವನ್ನು ಮಾಡಲಿಕ್ಕೆ ಯಾವುದೇ ರೀತಿಯ ಒತ್ತಡ ಇಲ್ಲದೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಜಯಪ್ರಕಾಶ್ ತುಂಬೆ ಮತ್ತು ಪ್ರೇಮ್ ಶೆಟ್ಟಿ ಸುರತ್ಕಲ್ ಇದರ ನಿರ್ಮಾಣದ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ. ಮೂರು ಜನ ಹೀರೋಗಳು ಬರ್ತಾರೆ, ಮೂರು ಹೀರೋಗಳು ಬರ್ತಾರೆ ಇದರಲ್ಲಿ. ಅದು ಯಾವುದನ್ನು ಇವತ್ತು ಬಿಟ್ಟು ಕೊಡೋದಿಲ್ಲ ನಾನು. ಆಯ್ಕೆ ಆಗಿದೆ, ನನ್ನ ಮನಸ್ಸಲ್ಲಿದೆ. ಕಾಮಿಡಿ ಪಾತ್ರಧಾರಿಗಳು ಕೂಡ ಹಾಗೆ ಹೊಸಬರಿದ್ದಾರೆ, ತುಂಬ ಜನ ಹೊಸಬರಿದ್ದಾರೆ. ಇದು ಇದು ಯಾಕೆ ಅಂತ ಹೇಳಿದರೆ, ಹೊಸಬರಿಗೆ ಜಾಸ್ತಿ ಅವಕಾಶ ಕೊಟ್ಟದ್ದು ಹೇಳಿದರೆ ಇದು ಎಲ್ಲ ದಿನಗಳಲ್ಲಿ ಎಲ್ಲ ಹಾಸ್ಯ ಕಲಾವಿದರು ಒಟ್ಟಿಗೆ ಬೇಕು. ಇದಕ್ಕೆ ಒಂದು ಮೆಂಟಲ್ ಹಾಸ್ಪಿಟಲ್ ಸಬ್ಜೆಕ್ಟ್ ಆದ್ದರಿಂದ ಎಲ್ಲ ಕಲಾವಿದರು ಪ್ರತಿ ದೃಶ್ಯಕ್ಕೆ ಬೇಕಾಗ್ತದೆ. ಆದ ಕಾರಣ ತುಂಬ ಬ್ಯುಸಿ ಇರುವಂಥ ಕಲಾವಿದರನ್ನು ಕೆಲವರನ್ನು ಕೈ ಬಿಡಬೇಕಾಗ್ತದೆ. ಈ ಸಿನಿಮಾ ಒಂದು ವಿಭಿನ್ನ ಸಿನಿಮಾ. ಏನಂತ ಹೇಳಿದರೆ ಇದರಲ್ಲಿ ದೈವಾರಾಧನೆ, ಟ್ರೆಡಿಷನ್ ಆ ಥರ ಯಾವುದು ಇರೋದಿಲ್ಲ. ಔಟ್ ಆ್ಯಂಡ್ ಔಟ್ ಕಾಮಿಡಿ ಇದು. ಕಾಮಿಡಿ, ಫೈಟ್ ಇಲ್ಲ, ಆಮೇಲೆ ತುಂಬ ಅಳ್ಳಿಕ್ಕಿಲ್ಲ, ನಗು, ಮುಖ್ಯವಾಗಿ ನಗು ಇಟ್ಟಿದ್ದೆ ನಾನು. ತುಂಬ ನಾನೇ ನಗದೆ ತುಂಬ ದಿವಸ ಆಯಿತು. ಆದ ಕಾರಣ ಮೊನ್ನೆ ಕಾಪಿಗಾಡರ ನಾಟಕ ನೋಡಿ ನಗಾಡಿದ್ದು ನಾನು. ಕಾರಣ ಕಾಮಿಡಿಗೆ ಇಂಪಾರ್ಟೆನ್ಸ್ ಕೊಟ್ಟಿದ್ದೇನೆ. ಅಂದರೆ ಎಲ್ಲರೂ ಹೇಳ್ತಾ ಇದ್ದಾರೆ ಕಾಮಿಡಿ ಕೊಡಿ, ಕಾಮಿಡಿ ಕೊಡಿ ಅಂತೇಳಿ. ಕಾಮಿಡಿ ಕೊಡದೆ ತುಂಬ ಸಮಯ ಆಯಿತು. ಆದ ಕಾರಣ ಒಂದು ಒಳ್ಳೆ ಕೊಟ್ಟ ಮೇಲೆ ಒಂದು ಒಳ್ಳೆ ಸಿನಿಮಾವನ್ನು ಕೊಡಬೇಕು ಹೇಳುವಂಥ ಉದ್ದೇಶ. ತಡ ಆದರೂ ಲೇಟ್ ಆದರೂ ಲೇಟೆಸ್ಟ್ ಆಗಿ ಕೊಡಬೇಕು ಹೇಳುವಂಥ ಉದ್ದೇಶ.
ಡಾಕ್ಟ್ರ್ ಮತ್ತು ಭಟ್ರು ಈ ಸಿನಿಮಾದ ಮುಹೂರ್ತ ನಮ್ಮ ಕದ್ರಿ ದೇವಸ್ಥಾನದಲ್ಲಿ ನಡೆದಿದೆ. ಭಾಳ ಸಂತೋಷ. ಯಾಕೆಂದರೆ ನಮ್ಮ ವಿಜಯಕುಮಾರ್ ಶೆಟ್ಟರು ಯಾವಾಗ ಸಹ ಈ ಕದ್ರಿಯನ್ನು ಬಂದು ಹೋಗೋರು. ಇಲ್ಲಿ ಹಲವಾರು ಸಿನಿಮಾವನ್ನು ಇಲ್ಲಿ ಶುಭಾರಂಭ ಮಾಡಿದ್ದಾರೆ. ಆ ಇನ್ನು ಗಳಿಗೆಯಲ್ಲಿ ನಮ್ಮ ಶ್ರೀ ಮಂಜುನಾಥ ದೇವರು ನಮಗೆಲ್ಲ ಆ ಒಂದು ಪಿಕ್ಚರಿಗೆ ಒಳ್ಳೆಯ ಒಂದು ಆದಷ್ಟು ಬೇಗ ಆ ಪಿಕ್ಚರ್ ಮುಗಿಸಲಿ, ಆ ಸಿನಿಮಾ ಆಗಲಿ, ಆದಷ್ಟು ಜನರಿಗೆ ಬೆಂಬಲ ಕೊಡಲಿ. ಹಾಗೆ ಅದು ಹೆಚ್ಚು ಸಮಯ ಅದು ಥಿಯೇಟರ್ನಲ್ಲಿ ಇದ್ದು ಲಾಭದಾಯಕ ಆಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸ್ತೇನೆ.